ಮಲ್ಲ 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 ಮನಸ್ಸು ನೀಡಿದನಲ್ಲ, ಬೆಲ್ಲ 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 ಸಿಹಿ ನೀಡಿದನಲ್ಲ. ಮಲ್ಲ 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 ಮನಸ್ಸು ನೀಡಿದನಲ್ಲ, ಬೆಲ್ಲ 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 ಸಿಹಿ ನೀಡಿದನಲ್ಲ. ನಾನೇ ನೀನೇ ಆ ಕನಸುಗಾರನ ಕೈ ಹಿಡಿಯೋ ಜೋಡಿ ನಾನೆಲ್ಲೇ. ಮಲ್ಲ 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 ಮನಸ್ಸು ನೀಡಿದನಲ್ಲ, ಬೆಲ್ಲ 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 ಸಿಹಿ ನೀಡಿದನಲ್ಲ. Twinkle twinkle little star, how very are you? Crazy star, crazy star, I wonder, I were you. ಕಣ್ಣ ಕಣ್ಣ ಕಣ್ಣಲ್ಲೇ ಕೊಲ್ತಾನೆ, ಗಂಡು ಗುಂಡು ಮಾತಲ್ಲೇ ಸಿಡಿತಾನೆ. ಕಣ್ಣು ಕಣ್ಣ ಕಣ್ಣಲ್ಲೇ ಸುಲ್ತಾನೆ, ಗಂಡು ಗುಂಡು ಮಾತಲ್ಲೇ ಸಿಡಿತಾನೆ. ಸುತ್ತ ಮುತ್ತ ಅಂತವನು ಇಲ್ಲ ಕಣೆ, ಅವನೇ ಎಂದು ನನ್ನ ರಾಜ ಕಣೆ. ಊರಿಗೆ ಒಬ್ಬ ಪ್ರೀತಿಗೆ ಒಬ್ಬ, ಸುಳ್ಳಲ್ಲ ನಿಜ ಕನಸೆಲ್ಲ ಕೇಳಿ, ಆ ಕನಸುಗಾರನ ಕೈ ಹಿಡಿಯೋ ಜೋಡಿ ನಾನೆಲ್ಲೇ. ಮಲ್ಲ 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 ಮನಸ್ಸು ಹಿಂಡಿದನಲ್ಲ, ಮೆಲ್ಲ ಬೆಲ್ಲ ಬೆಲ್ಲ ಸಿಹಿ ಹಿಂಡಿದನಲ್ಲ. ಮಲ್ಲ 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 ಮನಸ್ಸು ನೀಡಿದನಲ್ಲ, ಬೆಲ್ಲ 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 ಸಿಹಿ ನೀಡಿದನಲ್ಲ. ಅಂತರ್ ಜಂತರ್ ಮಂತರ್ ಜಾದುಗಾರ ಕಣೆ, ಅಂದರ್ ಬಾದರ್ ಎಲ್ಲೋ ಒಂದೇ ಕಣೆ. ಅಂಕು ಡೊಂಕು ಅವನಲ್ಲ ಕಣೆ, ಡಿಂಗು ಡಾಂಗು ಈ ದಿಲ್ಗೆ ಕಿಂಗು ಕಣೆ. ಅಂತರ್ ಮಂತರ್ ಜಾದುಗಾರ ಕಣೆ, ಅಂದರ್ ಬಾದರ್ ಎಲ್ಲೋ ಒಂದೇ ಕಣೆ. ಅಂಕು ಡೊಂಕು ಅವನಲ್ಲ ಕಣೆ, ಡಿಂಗು ಡಾಂಗು ಈ ದಿಲ್ಗೆ ರಿಂಗು ಕಣೆ. ಅಬ್ಬಬ್ಬಬ್ಬ ಪ್ರೀತಿಗೆ ಒಬ್ಬ, ಸುಳ್ಳಲ್ಲ ನಿಜ, ಆ ಕನಸುಗಾರನ ಕೈ ಹಿಡಿಯೋ ಜೋಡಿ ನಾನೆಲ್ಲೇ.
ಮಲ್ಲ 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 ಮನಸ್ಸು ನೀಡಿದನಲ್ಲ, ಬೆಲ್ಲ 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 ಸಿಹಿ ನೀಡಿದನಲ್ಲ. ಮಲ್ಲ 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 ಮನಸ್ಸು ನೀಡಿದನಲ್ಲ, ಬೆಲ್ಲ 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 ಸಿಹಿ ನೀಡಿದನಲ್ಲ. ನಾನೇ ನೀನ ಪಕ್ಕನ ಸುಲ್ಕಾರನ್ನ ಕೈ ಹಿಡಿಯೋ ಜೋಡಿ ನಾನೆಲ್ಲೇ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕಮೆಂಟ್ ಮಾಡಿ. ಎಷ್ಟು ಸಾಧ್ಯನಷ್ಟು ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಈ ಸಾಂಗ್ ಅಂದರೆ ತುಂಬಾ ಇಷ್ಟ. ಒಂಥರ ಕ್ರೇಜಿ ಸಾಂಗ್ ಇದು ಮಾತ್ರ. ಸಿಕ್ಕಾಪಟ್ಟೆ ಒಂದು ನೀಲಕಂಠ ಮೂವಿದು ಸಿಕ್ಕಾಪಟ್ಟೆ ಒಂದು ಕ್ರೇಜಿ ಸಾಂಗ್ ಅಂದರೆ ಎಂಥವ್ರ ಬಾಯಲ್ಲೂ ಹಾಂ ಈ ಸಾಂಗ್ ಗುಣಗಾನ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಈ ಸಾಂಗ್ ಅಂತೂ. ಒಂದೊಂದು ಸಲ ತುಂಬಾ ಖುಷಿಯಾಗಿದ್ದಾಗಂತೂ ಈ ಸಾಂಗ್ನ ತುಂಬಾ ಸರಿ ಕೇಳ್ತಾ ಇರ್ತೀನಿ. ಖುಷಿ ಒಂಥರ ಮನಸ್ಸಿಗೆ ಯಾವಾಗಲೂ ಹಿತವಾಗಿರೋವಂಥ ಸಾಂಗ್ ಕೇಳಿ ನಮ್ಮ ಮನಸ್ಸನ್ನ ನಾವು ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಅನ್ನಿಸ್ತದೆ. ಮನಸ್ಸಿಗೆ ಖುಷಿ ಆದಾಗ ಇಂಥ ಸಾಂಗ್ಗಳನ್ನ ಕೇಳಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. Okay friends, bye.